ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು. ಗುತ್ತಿಗೆದಾರನ ನಿರ್ಲಕ್ಷ್ಯ, ವಿದ್ಯಾರ್ಥಿಯ ಕಾಲಿನ ಮೇಲೆ ಬಿದ್ದ ಹತ್ತು ಟನ್ ತೂಕದ ಕಬ್ಬಿಣದ ಸರಳುಗಳು, ಕಾಲಿಗೆ ತೀವ್ರ ಪೆಟ್ಟು. ಚಿಂತಾಮಣಿ ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಹದಿನೈದು ಕೋಟಿ ರುಗಳ ವೆಚ್ಚದ ವಿವಿಧ ಕಟ್ಟಡ ಕಾಮಗಾರಿ ನಿರ್ವಹಿಸುತ್ತಿರುವ ಗುತ್ತಿಗೆದಾರ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪಾಲಿಟೆಕ್ನಿಕ್ ಪ್ರಾಂಶುಪಾಲರ ನಿರ್ಲಕ್ಷ್ಯದಿಂದ ಪ್ರಥಮ ಡಿಪ್ಲೊಮಾ ವಿದ್ಯಾರ್ಥಿಯೋರ್ವನ ಕಾಲಿಗೆ ತೀವ್ರ ಪೆಟ್ಟು ಬಿದ್ದು ಕಾಲು ಕಳೆದುಕೊಳ್ಳುವ ಹೃದಯ ವಿದ್ರಾವಕ ಘಟನೆ ಮಂಗಳವಾರ ಮಧ್ಯಾಹ್ನ ನಡೆದಿದೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಕ್ಟೋಬರ್ ಇಪ್ಪತ್ತಾರರಂದು ನಗರದ ಸರ್ಕಾರಿ ಪಾಲಿಟೆಕ್ನಿಕ್ನಲ್ಲಿ ಹದಿನೈದು ಕೋಟಿ ರು ವೆಚ್ಚದ ವಿವಿಧ ಕಟ್ಟಡ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಾಲನೆ ದೊರಕಿಸಿಕೊಟ್ಟಿದ್ದರು. ಆದರೆ ಕಾಮಗಾರಿ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಗುತ್ತಿಗೆದಾರ ಅಳವಡಿಸಬೇಕಾದ ನಾಮಫಲಕಗಳು ಹಾಗೂ ಸುರಕ್ಷತಾ ಕ್ರಮಗಳಿಲ್ಲದೆ ಬೇಕಾಬಿಟ್ಟಿ ಕಾಮಗಾರಿ ಕೆಲಸ ಮಾಡುತ್ತಿದ್ದರಿಂದ ಇಂದು ವಿದ್ಯಾರ್ಥಿಯೋರ್ವನ ಮೇಲೆ ಹತ್ತು ಟನ್ ಭಾರದ ಕಬ್ಬಿಣದ ಸರ ಸರಳುಗಳು ವಿದ್ಯಾರ್ಥಿಯ ಕಾಲಿನ ಮೇಲೆ ಉರುಳಿ ಬಿದ್ದ ಪರಿಣಾಮ ವಿದ್ಯಾರ್ಥಿಯ ಕಾಲಿಗೆ ಸಂಪೂರ್ಣ ಪೆಟ್ಟು ಬಿದ್ದು ಆಸ್ಪತ್ರೆ ಸೇರಿರುವ ಘಟನೆ ನಡೆದಿದೆ.
ಕಾಲಿಗೆ ತೀವ್ರ ಪೆಟ್ಟು ಬಿದ್ದ ವಿದ್ಯಾರ್ಥಿಯನ್ನು ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಥಮ ಮೆಕ್ಯಾನಿಕಲ್ ಇಂಜಿನಿಯರ್ ವಿದ್ಯಾರ್ಥಿ ಹಾಗೂ ನಗರದ ಆಂಜನೇಯ ಬಡಾವಣೆ ನಿವಾಸಿ ಶಿವಚರಣ್ ಎಂದು ಗುರುತಿಸಲಾಗಿದೆ. ಇಂದು ಬೆಳಗ್ಗೆ ಬೃಹತ್ ಗಾತ್ರದ ಲಾರಿಯೊಂದರಲ್ಲಿ ನಲವತ್ತು ಅಡಿಗಳ ಉದ್ದದ ಕಬ್ಬಿಣದ ಸರಳುಗಳನ್ನು ತುಂಬಿದ ಲಾರಿಯೊಂದು ಪಾಲಿಟೆಕ್ನಿಕ್ ಆವರಣದಲ್ಲಿ ನಡೆಯುತ್ತಿರುವ ಕಾಮಗಾರಿಯ ಸ್ಥಳಕ್ಕೆ ಬಂದಿದೆ. ಲಾರಿಯಿಂದ ಕಬ್ಬಿಣದ ಸರಳುಗಳನ್ನು ಕ್ರೇನ್ ಮೂಲಕ ಇಳಿಸದೆ ಗುತ್ತಿಗೆದಾರ ಜೆಸಿಬಿ ಮೂಲಕ ಲಾರಿಯಿಂದ ಕೆಳಕ್ಕೆ ಕಬ್ಬಿಣದ ಸರಳುಗಳನ್ನು ತಳ್ಳುವ ಮೂಲಕ ಕೆಳಕ್ಕೆ ಇಳಿಸುತ್ತಿದ್ದಾನೆ. ಈ ಸಂದರ್ಭದಲ್ಲಿ ಸರಳುಗಳು ಇಳಿಸುವ ಸಮೀಪದಲ್ಲೇ ಮರದ ಪೀಸುಗಳನ್ನು ಹಾಕಿದ್ದು, ಅದರ ಮೇಲೆ ಬೀಳದಂತೆ ಅಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ಸದರಿ ಮರಪೀಸುಗಳನ್ನು ಪಕ್ಕಕ್ಕೆ ಎತ್ತಾಕಲು ಮುಂದಾಗಿದ್ದಾರೆ. ಆ ಸಮಯದಲ್ಲಿ ಜೆಸಿಬಿ ಚಾಲಕ ಕಬ್ಬಿಣದ ಸರಳುಗಳನ್ನು ಲಾರಿಯಿಂದ ಅರ್ಧಕ್ಕೆ ತಳ್ಳಿ ಹಾಗೆಯೇ ಬಿಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತರಗತಿಗಳನ್ನು ಮುಗಿಸಿಕೊಂಡು ಲಾರಿ ಪಕ್ಕದಲ್ಲಿ ಹಾದು ಹೋಗುವಾಗ ಕಬ್ಬಿಣದ ಸರಳುಗಳು ಲಾರಿಯಿಂದ ದಿಢೀರನೆ ಕೆಳಕ್ಕೆ ಉರುಳಿ ಬಿದ್ದಿದೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಶಿವಚರಣ್ ಮೇಲೆ ಉರುಳಿ ಬಿದ್ದಾಗ ಕಾಲು ಕಬ್ಬಿಣದ ಸರಳುಗಳ ಮಧ್ಯೆ ಸಿಕ್ಕಿ ತೀವ್ರ ಪೆಟ್ಟು ಬಿದ್ದಿದೆ. ಇದನ್ನು ಕಂಡ ಅಲ್ಲಿನ ಸಿಬ್ಬಂದಿ, ಲಾರಿಯ ಚಾಲಕ ಭಯಭೀತರಾಗಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಕೂಡಲೇ ಇತರೆ ವಿದ್ಯಾರ್ಥಿಗಳ ನೆರವಿನಿಂದ ಜೆಸಿಬಿ ಮೂಲಕ ಕಬ್ಬಿಣದ ಸರಳುಗಳನ್ನು ಪಕ್ಕಕ್ಕೆ ತಳ್ಳಿ ತೀವ್ರ ಗಾಯಗೊಂಡ ವಿದ್ಯಾರ್ಥಿಯನ್ನು ಇಲ್ಲಿನ ಆಸ್ಪತ್ರೆಯಲ್ಲಿ ಪ್ರಥಮ ಪ್ರಥಮ ಚಿಕಿತ್ಸೆ ಕೊಡಿಸಿದ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಈ ಬಗ್ಗೆ ಗಾಯಾಳುವಿನ ಸಂಬಂಧಿ ಶ್ರೀನಾಥ್ ರೆಡ್ಡಿ ನಗರ ಠಾಣೆಗೆ ಗುತ್ತಿಗೆದಾರ, ಅಧಿಕಾರಿಗಳು ಮತ್ತು ಪ್ರಾಂಶುಪಾಲರ ನಿರ್ಲಕ್ಷ್ಯದ ಬಗ್ಗೆ ದೂರು ಸಹ ಸಲ್ಲಿಸಿದ್ದಾರೆ. ಕಟ್ಟಡ ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಕಾಮಗಾರಿ ಸುತ್ತಲೂ ಕಬ್ಬಿಣದ ತಗಡಿನ ಶೀಟುಗಳು ಮೂಲಕ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಕಾಮಗಾರಿ ಕೆಲಸ ಪ್ರಗತಿಯಲ್ಲಿದೆ ಎಂಬ ನಾಮಫಲಕ ಅಳವಡಿಸುವುದು ಕಡ್ಡಾಯ ಸೇರಿದಂತೆ ಸರ್ಕಾರದ ಹಲವಾರು ನಿಯಮಗಳಿವೆ. ಆದರೆ ಮಾರ್ಗಸೂಚಿಗಳನ್ನು ಗಾಳಿಗೆ ತೂರಿರುವ ಗುತ್ತಿಗೆದಾರ ಬೇಕಾಬಿಟ್ಟಿ ಕಟ್ಟಡ ಕಾಮಗಾರಿಯ ಕೆಲಸ ಮಾಡುತ್ತಿದ್ದಾರೆ ಎಂದು ವಿದ್ಯಾರ್ಥಿಗಳು ಕಿಡಿಕಾರಿದ್ದಾರೆ. ಸರ್ಕಾರಿ ಪಾಲಿಟೆಕ್ನಿಕ್ ವಿದ್ಯಾರ್ಥಿಗಳು ಸೇರಿದಂತೆ ನೂತನ ಇಂಜಿನಿಯರಿಂಗ್ ಕಾಲೇಜು ತಾತ್ಕಾಲಿಕ ತರಗತಿಗಳು ಇಲ್ಲಿಯೇ ನಡೆಯುತ್ತಿರುವುದರಿಂದ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಕಾಮಗಾರಿ ಮಾಡುವ ಸ್ಥಳದಲ್ಲಿ ಕಡ್ಡಾಯವಾಗಿ ಸುರಕ್ಷತಾ ನಾಮಫಲಕ ಹಾಗೂ ಬ್ಯಾರಿಕೇಡ್ ಅಳವಡಿಕೆಗೆ ಗುತ್ತಿಗೆದಾರರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಆದೇಶಿಸಬೇಕು ಎನ್ನುವುದು ವಿದ್ಯಾರ್ಥಿಗಳ ಆಗ್ರಹ ಸಹ ಆಗಿದೆ.
ನಾನು ಕಿರಣ್ ಅಂತ, ನಮ್ಮ ಅಣ್ಣ ಮಗ ನಾಗೇಂದ್ರ ಅಂತ. ಇಲ್ಲೇ ಫಸ್ಟ್ ಇಯರ್ ಡಿಪ್ಲೊಮೊ ಓದ್ತಾ ಇದ್ದಾನೆ ಮೆಕ್ಯಾನಿಕಲ್ಲು. ಇವತ್ತು ಬೆಳಗ್ಗೆ ಕಾಲೇಜ್ ಮುಗಿಸ್ಕೊಂಡು ಹನ್ನೆರಡುವರೆಯಲ್ಲಿ ಬರಬೇಕಾದ್ರೆ ಇಲ್ಲೆಲ್ಲ ವರ್ಕ್ ನಡೀತಾ ಇದೆ ಏನೋ. ಇವರು ದೊಡ್ಡದೊಂದು ಏಯ್ಟೀನ್ ಫೀಟು ಟ್ರಕ್ಕಲ್ಲಿ ಈ ಕಂಬಿ ಇಳ್ಸೋಕ್ಕೆ ಬಂದಿದ್ದಾರೆ. ಇಲ್ಲಿ ಸುತ್ತಲೂ ಏನೂ ಪ್ರಿಕಾಷನರಿ ಮೆಷರ್ ಹಾಕಿಲ್ಲ, ಏನು ಬ್ಯಾರಿಕೇಡ್ಸ್ ಹಾಕಿಲ್ಲ, ಯಾವುದು ಟೇಪ್ ಕಟ್ಟಿಲ್ಲ. ಇಲ್ಲಿ ಕೆಲಸ ನಡೀತಾ ಇದೆ, ಅನ್ಲೋಡ್ ನಡೀತಾ ಇದೆ, ಈ ಕಡೆ ಯಾರು ಬರಬೇಡಿ ಅಂದ್ಬಿಟ್ಟು ಅರ್ಧ ಇಳಿಸಿದಾರಂತೆ. ಆ ಕಡೆ ಜೆ ಸಿ ಬಿಯಲ್ಲಿ ಇಳಿಸ್ಕೊತಾ ಇದ್ದಾರೆ, ಈ ಕಡೆ ಅರ್ಧ ಇಳಿಸಿಲ್ಲ. ಹುಡುಗರು ನಡ್ಕೊಂಡ್ ಬಂದಿದ್ರು, ಅಟ್ಲೀಸ್ಟ್ ಅವ್ರಿಗೆ ನಿಲ್ಸೋದು ಇಲ್ಲ ಏನೋ ಬ್ಯಾರಿಕೇಡ್ ಹಾಕಿ ನಿಲ್ಸೋದು, ಅವ್ರಿಗೆ ಯಾರು ಏನು ಹೇಳಿಲ್ಲ. ಹುಡುಗನ ಮೇಲೇನೆ ಬಿದ್ದಿದೆ. ಇದು ಒಂದು ಹತ್ತು ಟನ್ ಇರುತ್ತೆ ಈ ಕಂಬಿ. ನೋಡಿ, ಇಲ್ಲ ಇಲ್ಲೇ ನೀವೇ ನೋಡಿ ಎಷ್ಟು ರಕ್ತ ಹೋಗಿದೆ ಇಲ್ಲಿ. ಆ ಹುಡುಗನಿಗೆ ಕಾಲ್ ಮೇಲೆ ಬಿದ್ದಿದೆ ಅವ್ರ ಮೇಲೆ. ಹುಡುಗರು ಅವರು ಇಲ್ಲಿ ಇರೋರು ಯಾರೂ ಅಟೆಂಡ್ ಮಾಡಿಲ್ಲ, ಕಾಲೇಜವರು ಅಟೆಂಡ್ ಮಾಡಿಲ್ಲ, ಪ್ರಿನ್ಸಿಪಲ್ ಅಟೆಂಡ್ ಮಾಡಿಲ್ಲ, ಇವರು ಓಡಾಟೋಗ್ಬಿಟ್ಟಿದ್ದಾರೆ. ಯಾರು ಇಂಜಿನಿಯರು, ಇಲ್ಲಿರೋ ಸೂಪರ್ವೈಸರು ಎಲ್ಲ ಓಡಾಟೋಗಿದ್ದಾರೆ. ಆ ಲಾರಿ ಹುಡುಗರು ಯಾರೋ ಕರ್ಕೊಂಡೋಗಿ ಮತ್ತೆ ಇಲ್ಲಿ ಇದ್ದೋರು ಯಾರೋ ಬೇರೆಯವರೆಲ್ಲ ನೋಡಿ ಈ ಕಂಬಿ ಹಾಕಿ ಇದನ್ನ ಎತ್ತಿ ಇದ್ರಲ್ಲಿ ಎತ್ಕೊಂಡು ಪಾಪ ಎಳ್ಕೊಂಡು ಹೋಗಿದ್ದಾರೆ. ಅವ್ನ ಕಾಲು ತುಂಬ ಫುಲ್ ಡ್ಯಾಮೇಜ್ ಆಗೋಗಿದೆ, ಈ ಕೆಳಭಾಗ ಎಲ್ಲ ಹೊಟ್ಟೋಗಿದೆ. ಬೆಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿ ಯಾರು ಅವಾಗಿಂದ ಇದ್ದೀರಿ, ಪ್ರಿನ್ಸಿಪಾಲ್ ಐದು ನಿಮಿಷ ಬಂದು ಮಾತಾಡಿಲ್ಲ. ಆಗಲೇ ಹೇಳ್ತಾ ಇದ್ದೀರಿ, ಅವ್ರು ನೆಗ್ಲಿಜೆನ್ಸ್ ಆಗಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಒಬ್ರು ಅವಾಗಿಂದ ಇಷ್ಟ ಇನ್ಸಿಡೆಂಟ್ ಆಗಿದೆ, ಒಬ್ಬ ಕಾಂಟ್ರಾಕ್ಟರ್ ಬಂದಿಲ್ಲ, ಇದ್ರ ಕಾಂಟ್ರಾಕ್ಟರ್ ಬಂದಿಲ್ಲ, ಸೂಪರ್ವೈಸರು ಇಲ್ಲ, ಇಂಜಿನಿಯರು ಯಾರು ಸ್ಥಳಕ್ಕೆ ಬಂದಿಲ್ಲ. ಪೊಲೀಸವರೆಲ್ಲ ಬಂದಿದ್ದಾರೆ, ಅವರೆಲ್ಲ ತಗೊಂಡು ಹೋಗಿದ್ದಾರೆ. ನಮ್ಮ ಅಣ್ಣ ಇನ್ನೊಬ್ರು ಕಂಪ್ಲೇಂಟ್ ಎಲ್ಲ ಕೊಡೋಕೆ ಹೋಗಿದ್ದಾರೆ. ಎಷ್ಟು ನೆಗ್ಲಿಜೆನ್ಸ್ ಅಂದ್ರೆ ಒನ್ ಆ್ಯಂಡ್ ಹಾಫ್ ಅವರಿಂದ ನಾವು ಇಲ್ಲಿದ್ದೀರಿ, ಯಾರು ಬಂದು ಏನಾಗಿದೆ, ಮಗುಗೆ ಏನಾಗಿದೆ ಏನಾಗಿದೆ ಯಾರೂ ಕೇಳ್ತಾ ಇಲ್ಲ ಇಲ್ಲಿ.
ఉండదు లారీ లేదు, లారీ నీకు అదే పోలీస్ లారీ ఎత్తేసినారు.
ನೋಡೋದು ಅಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಿದ್ದು, ಅಲ್ಲಿ ಇನ್ಸಿಡೆಂಟ್ ಆದಮೇಲೆ ಬಂದು ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಸ್ವಲ್ಪ ಕೇಳು. ಕಾಲ್ ಕಟ್ಟಾಗೋ ಇದೊಂದು ಮಣಿಪಾಲ ಕರ್ಕೊಂಡು
ಇನ್ಯಾರಿದ್ದಾರೆ ಯಾರಿದ್ದಾರೆ ಎಲ್ಲ ಹೇಳಕ್ ಹೇಳಿ, ನಿಮ್ಗೆ ಗೊತ್ತಿಲ್ವಾ?
ಆಗಿರಿ.
ಸರ್, ಇಲ್ಲಿ ಗಾಡಿ ಹಿಂಗೆ ನಿಂತಿತ್ತು, ನಾವಿಲ್ಲಿ ಅನ್ಲೋಡ್ ಮಾಡ್ತಾ ಇದ್ವಿ. ಜೆ ಸಿ ಬಿ ಸ್ಟಾಪ್ ಮಾಡಿದ್ವಿ, ಇವರು ಕಟ್ಕೆ ತೆಗಿತಾರೆ ಅಂತ. ನೋಡಿ ಸರ್, ಅರ್ಧ ತೆಗ್ದಲ್ಲಿ ಹಾಕಿದ್ದಾರೆ. ಕಟ್ಕೆ ತೆಗಿಬೇಕಾದ್ರೆ ಅದು ಅರ್ಧ ಕೆಳಗೆ ಬಿದ್ದಿದೆ, ಅರ್ಧ ಮೇಲಿದೆ. ಇವನೇ ಸ್ಟಾಪ್ ಮಾಡಿಸ್ತಾನೆ ಬೇಡ ಅಂತ. ಇಪ್ಪತ್ತಾರು ಸಾವಿರ ರೂಪಾಯಿ ಮಾಲು ನನಗೆ ಬೇಕು ಅಂತ ಇವನೇ ಸ್ಟಾಪ್ ಮಾಡಿಸ್ತಾನೆ. ಅಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಮಾಲಿದೆ, ಬಿದ್ರೆ ಏನು ಆಗಲ್ಲ ಅಂತ ನಾವ್ ಹೇಳಿದ್ವಿ. ಇವನು ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತಾರು ಸಾವಿರ ರೂಪಾಯಿ ಮಾಲು ನನಗೆ ಬೇಕು ಅಂತ ಸ್ಟಾಪ್ ಮಾಡಿಸ್ತಾ.
ಇದನ್ನ ಯಾರಾದ್ರೂ ಇಳಿಸ್ತಾರ ಹೋಗ್ಲಿ?
ಹೈಡ್ರಲ್ಲೇ ಇಳಿಸ್ಬೇಕು, ಟಿ ಎಂ ಹೈಡ್ರಲ್ಲೇ ಇಳಿಸ್ಬೇಕು. ಜೆ ಸಿ ಬಿ ಅವನು ಹೋಗ್ತಾನೆ, ಇವನು ಹೋಗ್ತಾನೆ. ನಮ್ಮ ಮಕ್ಳು ಆಟ ಆಡ್ತಾ ಇದ್ದೀರ ನೀವು, ಆಡ್ರಿ.
ಅಲ್ಲೋ, ಅದ್ರ ಮೇಲೆ ಇತ್ತು, ಅಲ್ಲಿ ಸ್ಟಾಪ್ ಮಾಡ್ಕೊಳೋದಲ್ವಾ ಈ ಕಡೆ ಬಿಡ್ದಿರೋ ಹುಡುಗರ್ನ?
ಅಲ್ಲಪ್ಪ, ಹಿಂಗ್ ಇಳಿಸ್ತಾ ಇದ್ರೆ ಅಟ್ಲೀಸ್ಟ್ ಮೂವ್ಮೆಂಟ್ ಇರಲ್ಲ ಅಂತ ನೋಡ್ಕೊಂಬೋದಲ್ವಾ? ಅವನು ಬಂದ, ನೀವು ಇಳಿಸ್ಬಿಟ್ರಿ. ಅವಂದೇ ತಪ್ಪು. ಇವಾಗ ನಿಮ್ದೇನ್ ತಪ್ಪಿಲ್ಲ ಬಿಡು.
ಸರ್, ನಾವು ಬಿದ್ದೋಗಿರೋದು.
ಅವಂದೇ ತಪ್ಪು, ಬಂದಿರೋದೇ ತಪ್ಪು.
ಅವ್ರ ಅರ್ಧ ಅರ್ಧ ನಿಲ್ಸಿಕ್ಕಿದ್ದಾರೆ.
ನಿಲ್ಸಿ ಗಾಡಿ ಜೆ ಸಿ ಬಿ ಸ್ಟಾಪ್ ಮಾಡಿ.
ಅದೇ ಗಾಳಿ ಎಲ್ಲ ಐತೆ.
ಅರ್ಧ ಐತೆ. ಇವ್ರು ಅಟ್ಲೀಸ್ಟ್ ನಿಲ್ಲಿಸ್ತಾ ಇದಾರೆ, ನಿಲ್ಲಿಸಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ವಲ್ಲ?
ಕಾಮನ್ ಸೆನ್ಸ್ ಎಲ್ಲ ನೋಡ್ಕೊಳ್ಳೋಣ.
ಹಾ, ಯಾವನು ಇಲ್ಲ ಅಲ್ಲಿ.
ಕೆಲ್ಸಗಳು ಇಲ್ಲೆಲ್ಲ.
ತೋರ್ಸ ಫೋಟೋ.
ಇತ್ತು, ಇಲ್ಲಿ ಅರ್ಧ ಗಾಡಿ ಮೇಲೆ ಇತ್ತು. ಇವರು ನನಗೆ ಸ್ಟಾಪ್ ಮಾಡು ಅಂದ್ರು.
ನನ್ನ ಹತ್ರನೇ ಇದೆ ಅಣ್ಣ.
ಸ್ಟಾಪ್ ಮಾಡು ಅಂತ ಅಡ್ಡ ಬಂದ್ರು. ಅಡ್ಡ ಬಂದಿದ್ದಕ್ಕೆ ನಾವು ಸೈಡಿಗೆ ಬಂದಿದ್ದಕ್ಕೆ ನೋಡಿ ಸರ್, ಅರ್ಧ ಅಲ್ಲಿ ಜೋಡಿಸಿದ್ದಾರೆ. ನಾವು ಸುಳ್ಳು ಹೇಳೋದಿದ್ರೆ
ಅದು ಹಂಗೆ ಇತ್ತು, ಅವಾಗ ಹುಡುಗ ಬಂದಾಗ ಬಿದ್ದೋಗಿ.
ಇವ್ರು ಇಲ್ಲಿಂದ ತೆಗಿತಾರೆ ಇರ್ಬೇಕಾದ್ರೆ ಹುಡುಗರು ನಡ್ಕೊಂಡ್ರು ಮೇಲೆ.
ಏ ಅಣ್ಣ, ಸ್ವಲ್ಪ ಆದ್ರೂ ಯಾವನ್ಗಾದ್ರೂ ಮತಿ ಇಲ್ವಾ?
ಸೈಡಿಗೆ ಏನಾಗಿರ್ಲಿಲ್ಲ. ಟೈರು ಇಲ್ಲಿತ್ತು. ಐದ್ ಜನ ಹುಡುಗರು ಇಲ್ಲಿ ಬಂದ್ರು. ಇಬ್ರು ಹುಡುಗರು ಸಿಗಾಕೊಂಡ್ರು. ಒಬ್ಬ ಹುಡುಗನ ಎಳ್ಕೊಂಡು ಅವನಿಗೆ ಅವ್ನಿಗೆ ಏನು ಆಗಿಲ್ಲ.
ಅರ್ಧ ಹಂಗೆ ಬೀಳ್ತೇನೆ. ಮಕ್ಕಳು ಬೇಡ, ನಂದು ಇಪ್ಪತ್ತಾರು ಸಾವಿರ ರೂಪಾಯಿ ಮಾಲು ಇರೋದು ಬೀಳ್ಸ್ಬೇಡ ಅಂತ ಅಂತ ಅಂದ.
ಹುಡುಗ ಒಬ್ಬ ಸಿಗಾಕೊಂಡ ಸರ್. ಸಿಗಾಕೊಂಡ ತಕ್ಷಣ ಜೆ ಸಿ ನಾವು ಗಾಡಿ ಮುಂದಕ್ಕೆ ತೆಗೆದ್ಬಿಟ್ಟು ಜೆ ಸಿ ಬಿ ತಂದ್ಬಿಟ್ಟು ನಿಲ್ಲಿಸ್ಬಿಟ್ಟು ಎತ್ಬಿಟ್ಟು ನಿಧಾನಕ್ಕೆ ಕಾಲೆಲ್ಲ ಎತ್ತಿದ್ವಿ. ಎತ್ತಿದ್ಮೇಲೆ ಅವನೊಬ್ಬ ಇಂಜಿನಿಯರ್ ಇದ್ದ.
ಇದು ಅವನು ಓಡೋದ.
ಅವ್ನು
ಆಮೇಲೆ ಮತ್ತೆ ಆಟೋ ಕರ್ಕೊಂಬಂದು ಆಟೋದಲ್ಲಿ ಮಾಮೂಲಿ ಅಲ್ಲಿ ಹಾಸ್ಪಿಟಲ್ ಅಂತ ಕರ್ಕೊಂಡು ಹೋದ.
ನಾವು ಆಸ್ಪತ್ರೆ ಜಸ್ಟ್ ಆ ಕಡೆಯಿಂದ ಬಂದಿರೋದು.
ಯಾವಾಗ ದಬ್ಬಿದ್ದಾರೆ, ಇನ್ನೊಂದ್ ಕಡೆ ಆದಷ್ಟು ಅದೇ ಬಿದ್ದಿರೋದು.
ಹಾ, ಒಂದ್ ಕಡೆ ಆಟೋಮೆಟಿಕ್
ಅಂದ್ರೆ ಈ ಕಡೆ ಈ ಕಡೆ ಟೈರು ಕಟ್ಟಿ ಪಟ್ಟಿ ಮೇಲೆ ಇತ್ತಲ್ಲ, ಹುಡುಗರು ಐದ್ ಜನರು ಬಂದು ನಿಂತ್ಕೊಂಡಿದ್ದಕ್ಕೆ ತೂಗಿದೆ. ಸ್ವಲ್ಪ ಜರ್ಕಿರೋದ್ರಿಂದ ಅದು ಅಂದ್ರೆ ವೆಯ್ಟ್ ಒಂದ್ ಕಡೆ ಬಿದ್ದಿರುತ್ತಲ್ಲ, ಅರ್ಧ ವೆಯ್ಟ್ ಬಂದ್ ಬಿದ್ದಿರೋದ್ರಿಂದ ಆಗಿದೆ. ಇದೆಲ್ಲ ಇವನ್ ಮಾಡಿದ್ದು. ಇವನು ಅಲ್ಲಿ ಅರ್ಧ ಸ್ಟಾಪ್ ಮಾಡಿಸಿದ.
ರೋಪ್ ಬಂದ ಸೇಫ್ಟಿ ರೋಪ್.
नहीं भाई, इतना काम चल रहा है, एक सेफ्टी
ಇಪ್ಪತ್ತಾರು ಸಾವಿರ ರೂಪಾಯಿ ಮಾಲು ಅಂತ.
ದಾರಿ ಬಿಡ್ತಾರೆ ಕೆಲಸ.
सर, वन मिनट सुनिए सर। सर, मैं वो जो कॉन्ट्रैक्टर है सर हमारा, उसको मैं बोला कि इधर मत कीजिए सर, उधर मैं बोला, ये लोग से पूछिए सर, वो लोग वीडियो कॉलिंग करा के सर इधर गिरवाना मना किया।
ವಿಡಿಯೋ ಕಾಲ್ ಮಾಡಿ ಹೇಳ್ತಾನೆ ಸರ್ ಅವ್ನು, ಯಾವನ ಗಂಡ ನನ್ ಮಗ.
सर, उसका नंबर लिखिए सर।
ಸರ್, ಅವನು ಮೇನ್ ಇಂಜಿನಿಯರ್ ಏನ್ ಹೇಳ್ತಾನೆ ಗೊತ್ತಾ? ನಿಮ್ ತಲೆ ಹೋಗುತ್ತಾ ಇಲ್ಲ ಹಾಕಿದ್ರೆ, ನಿಮ್ ತಲೆ ಏನಾದ್ರು ಹೋಗೋದಿದ್ರೆ ಹೇಳಿ ಅಂತಾನೆ.
ಇವಾಗ ಹೋಯ್ತಲ್ಲ, ನೆಕ್ಸ್ಟ್ ಹೋಗುತ್ತೆ ಅವ್ರದ್ದೇ.
ಸರ್, ಅದೇ ಸರ್, ನಾವೇ
ಹಂಗೆ ಮಾತಾಡ್ತಾನೆ ಅವನು. ಅವನು ಒಬ್ಬ ವಿಡಿಯೋ ಕಾಲ್ ಮಾತಾಡ್ಬಿಟ್ಟು ಇಲ್ಲಿ ಇಲ್ಲ ಹಾಕಿದ್ರೆ ತಲೆ ಹೋಗುತ್ತೆ. ಅವನ ಹೆಸರು ಗೊತ್ತಿಲ್ಲ, ವಿಡಿಯೋ ಕಾಲ್ ಮಾತಾಡ್ದ. ನಾವಿಲ್ಲಿ ಗಾಡಿ ಬರಲ್ಲ ಸರ್, ಅವನೇ ಇರ್ಬೋದು ಅನ್ಸುತ್ತಣ. ಅಲ್ಲಿ ಹಾಕೋಣ, ಅಲ್ಲಿ ಜಾಗ ಚೆನ್ನಾಗಿತ್ತಣ್ಣ, ಅಲ್ಲಿ ಆರಾಮಾಗಿ ಗಾಡಿ ಬರುತ್ತೆ, ಅಲ್ಲಿ ಹಾಕಿ ಅಂತ ಹೇಳಿದ್ರು.
ರೆಸ್ಪಾನ್ಸಿಬಿಲಿಟಿ ಹುಡುಗರ್ನ ಆ ಕಡೆ ಕಳ್ಸ್ಬೇಕು.
ಸರ್, ಇಲ್ಲಿ ಮರ ಎಲ್ಲ ಇದೆ ಸರ್, ಬೇಡ ಸರ್ ಅಂತ ಅಂದಕ್ಕೆ ಇದನ್ನೂ ಇದು ಎತ್ತಕೋತವನು. ಇದು ಇಪ್ಪತ್ತಾರು ಸಾವಿರ ಮಾಲ್ ಇರೋದು, ಇದು ಎತ್ಕೋಕೊಂತವ ಅರ್ಧ ತಳ್ಳಿಸ್ಬಿಟ್ಟು ಅರ್ಧ ಹಂಗೆ ಬಿಟ್ಟು.
ಯಾರನ್ನ ಒಬ್ರು ಕೆಲಸ
ಇದು ಎತ್ತಲ್ಲ ಹಂಗೆ.
ಕೆಲಸ ಮಾಡೋ ಹೊತ್ತಲ್ಲಿ ಸೇಫ್ಟಿ.
ಯಾರಾದ್ರೂ ಆಗ್ಲಿ ಕಾಲು, ಯಾರಾದ್ರೂ ಆಗ್ಲಿ ಕಾಲೇ
ಅವಾಗ್ಲೂ ಅಷ್ಟೇ, ಹಂಗಾದಕ್ಕೆ ಎಲ್ಲ ಓಡಾಡ್ತಾರೆ.
ಯಾರಾದ್ರೂ ಆಗ್ಲಿ ಕಾಲು.
ನಾನ್ ನಿಜ ಕಣ್ಣು.
ಏನ್ ಸೇಫ್ಟಿ ಮಾಡಿ, ಏನ್ ಬ್ಯಾರಿಕೇಶನ್ ಮಾಡಿದೀನಿ ಇಲ್ಲಿ ಓಡಾಡ್ಬಾರ್ದು ಅಂತ?
ಏನಾರು ನಿಮ್ ತಲೆ ಮೇಲೆ ಅಂತ ಹೇಳಿದ್ದೆ, ನೀವೇನ್ ನಿಮ್ ತಲೆ ಮೇಲೆ
ಅವನು ನಿಮ್ ತಲೆ ನಿಮ್ ತಲೆ ಮೇಲೆ ಹೋಗ್ತಾ ಅವನು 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 ವಿಡಿಯೋ ಕಾಲ್ ಹೇಳ್ತಾನೆ ಸರ್ ಅವನು.
ಹೇಳ್ತಾನೆ ಅವನು.
ಹಲೋ, ಮಂಜುನಾಥ್ ಅವರಾ? ಹಾ, ಸಂತೋಷ್.
ಬೆಳಗ್ಗೆ ನಾನು ಮಾತಾಡ್ಕೊಂಡ್ ಬಂದವನು.
ಎಲ್ಲಿಂದ ಮಾತಾಡ್ತಾರೆ ನೀವು? ಕಾಂಟ್ರಾಕ್ಟರ್ ಇಲ್ಲಿ?
ಸ್ಟಾಪ್ ಮಾಡಿಸ್ತಾ ಅಲ್ಲಿ ಅರ್ಧ ಬಿದ್ದಿತ್ತು, ಇಲ್ಲಿ ಅರ್ಧ ಗಾಡಿ ಮೇಲೆ ಇತ್ತು.
ಇದು ಇಲ್ಲಾದಾಗ ಫೋಟೋ ಏನ್ ತಗೊಂಡಿಲ್ವಾ?
ಅಲ್ಲೇ.
ಅನ್ಲೋಡ್ ಕರ್ ರहा आप देख रहा था.
जो कॉन्ट्रैक्टर है
वो कौन है? और एक अभी कॉल किया ना, वो चिंतामणि वाला वो.
हाँ, ಇಲ್ಲ ಸರ್, ये फोन नहीं उठा रहे सर।
ಅವರು ಹತ್ರ ಹೇಳಿ.
वो नहीं, वो नहीं, वो नहीं, वो नहीं, वो नहीं, इधर
मनोज चिंता हाँ,
ಡೈಲಿ ಈ ತರ ಕೆಲಸ
वो आने को बोलो, उसको आने को बोलो. वो कौन है? मनोज कौन है?
मनोज वही।
Left left.
इधर आने को बोलो. दे दो इधर फोन दे दो.
ನಾವು ಅಲ್ಲಿ ಕೆಲಸ ಮಾಡ್ತಿದ್ವಿ, ನಮಗೆ ಕಾಣಿಸಿಲ್ಲ.